ಇವತ್ತು ನಾವು ಹತ್ತನೇ ವರ್ಷದ ಅಂತಾರಾಷ್ಟ್ರೀಯ ಯೋಗ ಒಂದು ಸಂಭ್ರಮದಿಂದ ಆಚರಿಸ್ತಾ ಇದ್ದೇವೆ ಕೇವಲ ಭಾರತದಲ್ಲಷ್ಟೇ ಅಲ್ಲ ಜಗತ್ತಿನ ಅನೇಕ ರಾಷ್ಟ್ರಗಳಲ್ಲಿ ಈ ಒಂದು ಯೋಗ ದಿನವನ್ನು ಆಚರಣೆ ಮಾಡ್ತಾ ಇದ್ದಾರೆ ಆರು ಸಾವಿರಕ್ಕೂ ಹೆಚ್ಚು ವರ್ಷಗಳ ಒಂದು ಇತಿಹಾಸ ಇರತಕ್ಕಂತ ಒಂದು ನಮ್ಮ ಈ ದೇಶದ ಒಂದು ಸಂಸ್ಕೃತಿ ದೇಶ ವಿದೇಶಗಳಲ್ಲೂ ಕೂಡ ಆಚರಣೆ ಮಾಡ್ತಾ ಇರ್ತಕ್ಕಂಥ ಸಂತೋಷ ತರ್ತಕ್ಕಂಥ ದೈಹಿಕ ಒಂದು ಸ್ಥಿರತೆಯನ್ನು ತಂದು ಕೊಡ್ತಕ್ಕಂಥದ್ದು ಮಾನಸಿಕ ಒಂದು ಸಮತೋಲನವನ್ನು ಕೂಡ ಕೊಡ್ತಕ್ಕಂಥದ್ದು ಹಾಗಾಗಿ ಒಂದು ಯೋಗ ಕೇವಲ ಒಂದು ದಿನಕ್ಕೆ ಸೀಮಿತ ಆಗ್ತಾನೆ ದಿನನಿತ್ಯ ನಮ್ಮ ಜೀವನದಲ್ಲಿ ರೂಢಿಸ್ಕೊಂಡಿದ್ದೆ ಆದ್ರೆ ನಮ್ಮ ಜೀವನವು ಕೂಡ ಸುಖಮಯವಾಗಿರ್ತದೆ ಆರೋಗ್ಯ ಪೂರ್ಣವಾಗಿರ್ತದೆ ಅನ್ನೋ ಒಂದು ಅಭಿಲಾಷೆಯಿಂದ ನರೇಂದ್ರ ಮೋದಿಜಿಯವರು ಅವರು ಸಹ ಶ್ರೀನಗರದಲ್ಲಿ ಯೋಗ ದಿನಾಚರಣೆಯಲ್ಲಿ ಭಾಗವಹಿಸಿದ್ದಾರೆ ಪಾಲ್ಗೊಂಡಿದ್ದಾರೆ ಹಾಗಾಗಿ ಈ ನಾಡಿನ ಸಮಗ್ರ ಜನತೆಗೆ ಒಂದು ದೇಶದ ಜನತೆಗೂ ಕೂಡ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಶ್ರಮಾಶ ಇದ್ದೇನೆ ನಮ್ಮ ದಿನನಿತ್ಯ ಜೀವನ ನಾವು ಮುಖೇನ ನಮ್ಮೆಲ್ಲರ ಜೀವನ ಸುಖಕರವಾಗಿರಲಿ ಅಂತೇಳಿ ಶುಭವನ್ನು ಹಾಕಿ